ಮಾಜಿ ಸೈನಿಕರ ಸಂಘಕ್ಕೆ ಖಾಲಿ ಜಾಗೆಯನ್ನು ಸರ್ಕಾರ ಮಂಜೂರು ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮಾಜಿ ಸೈನಿಕರ ಸಂಘಕ್ಕೆ ಸರ್ಕಾರದ ಖಾಲಿ ಜಾಗೆಯನ್ನು ಸರ್ಕಾರ ಮಂಜೂರು ಮಾಡಬೇಕು ಎಂದು ಮಾಜಿ ಸೈನಿಕರ ಸಂಘಟನೆಯ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿಕೊಂಡು ಸವದತ್ತಿ ತಹಶೀಲ್ದಾರ್ ಕಚೇರಿ ಮುಖಾಂತರ ಲೋಕಸಭಾ ಸಂಸದರಾದ ಜಗದೀಶ್ ಶೆಟ್ಟರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ನಾನು ಮಾಜಿ ಸೈನಿಕರ ಸಂಘ ಯಲ್ಲಮ್ಮ ಸವದತ್ತಿಯ ಅಧ್ಯಕ್ಷರು ಮಹಾದೇವಪ್ಪ ರಂಕಲ್ಕೊಪ್ಪ ಅಂತ. ನಮ್ಮ ಸವದತ್ತಿ ತಾಲೂಕಿನೊಳಗೆ ಹಾಲಿ ಹಾಗೂ ಮಾಜಿ ಸೈನಿಕರು ಮತ್ತು ಕೇಂದ್ರ ಸರ್ಕಾರದೊಳಗೆ ಯಾವುದೇ ಸರ್ವಿಸ್ದೊಳಗಿರೋ ಜನ ಮೂರರಿಂದ ನಾಲ್ಕು ಸಾವಿರ ಜನಸಂಖ್ಯೆ ಇದೆ. ನಾವು ಇದುವರೆಗೆ ನಮಗೆ ಕ ನಮಗೂ ಸಂಘಕ್ಕೋಸ್ಕರ ಅಂತ ಹೇಳ್ತಾರೆ ಯಾವುದು ನೆಲೆ ಇಲ್ಲ. ಅದಕ್ಕೂ ನಾವು ಹೋದ ಸಲ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಒಳಗೆ ಒಂದು ಮನವಿ ಕೊಟ್ಟಿದ್ದೀವಿ, ಇದುವರೆಗೆ ಯಾವ ಕೆಲಸ ಆಗಿಲ್ಲ. ಈಗಾದರೂ ಕೊಡಕ್ಕೆ ಬಂದೀವಿ. ಕೇವಲ ಡಿಸ್ಟ್ರಿಕ್ಟ್ ಕಲೆಕ್ಟ್ರಿಂದ ಎಸ್ ಆಗಿದ್ದು ಬಂದಿದೆ, ಕೆಳಗಡೆ ಇಲ್ಲಿ ನಮ್ಮ ಗೋಮಾಳ ಜಾಗ ಇಲ್ಲ, ಅದಿಲ್ಲ ಇಲ್ಲ ಅಂತ ಹೇಳ್ತಾರೆ. ನಮಗೇನು ಗೊತ್ತ ಅದು ಯಾರು ಹುಡುಕಿ ತೆಗಿಬೇಕಂತ. ಅದಕ್ಕೂ ನಮ್ಮ ತಹಶೀಲ್ದಾರ್ ಸಾಹೇಬ್ರ ಹತ್ರ ಮನವಿ ಮಾಡ್ಕೊಳಕತ್ತೀವಿ, ರಿಕ್ವೆಸ್ಟ್ ಮಾಡ್ಕೊಳತ್ತೀವಿ. ಹುಡುಕಾಡಿಗೆ ನಮ್ಮ ಆಫೀಸ್ಗೆ ಮತ್ತು ಒಂದು ಸಭಾಭವನಕ್ಕೆ ಒಂದು ಒಳ್ಳೆ ಜಾಗ ಇದು ಸಿಗಲಿ ಅಂತ ಯಾಕಂದ್ರೆ ನಮ್ಮ ವಿನಂತಿ ಇಷ್ಟೇ.
ತಮ್ಮ ಹೆಸರು?
ಅಧ್ಯಕ್ಷರು ಮಹಾದೇವಪ್ಪ ರಂಕಲ್ಕೊಪ್ಪ, ಮಾಜಿ ಸೈನಿಕರ ಸಂಘ ಯಲ್ಲಮ್ಮ ಸವದತ್ತಿ.
ಕರ್ನಾಟಕ ಮಾಜಿ ಸೈನಿಕರ ಸಂಘ ಯಲ್ಲಮ್ಮ ಸವದತ್ತಿಯ ನಾನು ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಹೊನ್ನೂರು. ಈಗ ನಾವು ನಮ್ಮ ಆ, ಮಾಜಿ ಸೈನಿಕರ ಸಂಘವನ್ನು ಕಟ್ಟಿ ಒಂದೂವರೆ ವರ್ಷ ಆಯಿತು. ಇದುವರೆಗೆ ನಮಗೆ ಯಾವುದೇ ತೆರನಾದಂಥ ಗೋರ್ಮೆಂಟ್ ನಮ್ಮ ಆಫೀಸ್ ಕಟ್ಟಡಕ್ಕಾಗಿ ಯಾವುದೇ ಜಾಗ ಸಿಕ್ಕಿಲ್ಲ. ಹಾಗೂ ಇನ್ನೊಂದು ವಿಷಯ ಏನೆಂದರೆ, ನಮ್ಮ ಕರ್ನಾಟಕದಲ್ಲಿ ಪ್ರತಿ ತಾಲೂಕು, ಪ್ರತಿ ಡಿಸ್ಟಿಕಲ್ಲಿ ಮಾಜಿ ಸೈನಿಕರ ಸಂಘ ಆಗಿದ್ದಾವೆ. ಆದರೆ ಪ್ರತಿ ತಾಲೂಕಿನಲ್ಲಿ ಕೂಡ ಮಾಜಿ ಸೈನಿಕರಿಗೆ ಒಂದು ಭವನ, ಆಫೀಸು ಕೊಟ್ಟಿದ್ದಾರೆ. ಆದರೆ ನಮ್ಮ ಸವದತ್ತಿ ತಾಲೂಕಿನಲ್ಲಿ ಇದುವರೆಗೆ ಇದರ ಬಗ್ಗೆ ಯಾರೂ ಗಮನ ಕೊಡುತ್ತಿಲ್ಲ. ಆದ್ದರಿಂದ ಎಲ್ಲರಿಗೂ ನಮ್ಮ ನಮ್ಮ ಸಂಘದ ವತಿಯಿಂದ ನಮ್ಮ ಎಮ್ ಎಲ್ ಎ ಸರ್ ಹೋಗಿ ಅವ- ಹಾಗೂ ನಮ್ಮ ತಹಸೀಲ್ದಾರ್ ಸರ್ಗೆ ಒಂದು ಮನವಿ, ನಮ್ಮ ಮಾಜಿ ಸೈನಿಕರಿಗೆ ಒಂದು ಫಸ್ಟ್ ನಮಗೆ ಒಂದು ಆಫೀಸ್ ಮಾಡಲು ಒಂದು ಜಾಗ, ಒಂದು ಆಫೀಸ್ ಕಟ್ಟಡ ಹಾಗೂ ಸೈನಿಕ ಭವನವನ್ನು ಮಾಡಿ ಕೊಡಬೇಕೆಂದು ವಿನಂತಿ ಮಾಡಿಕೊಡುತ್ತೇನೆ.